ಹಾಯ್, ಹಲೋ, ನಮಸ್ತೆ, welcome back to Shruti Loka. ನಾನಿವತ್ತು ಹುಟ್ಟಿದ ಕೂಸುಗಳು ಅಂದರೆ ಹುಟ್ಟಿದ ಮಗು ಜಾಸ್ತಿನೇ ಮೈ ಮುರಿತಾ ಇರುತ್ತೆ. ಹಾಗಾದರೆ ಇದನ್ನೇ ಪರಿಹಾರ ಮಾಡಬೇಕು. ಏನಂತ ಅಂದರೆ ನಾನು ತೋರಿಸ್ತಾ ಇದ್ದೀನಿ. ಗ್ರಂಥಿಗೆ ಅಂಗಡಿಗಳಲ್ಲಿ ಹೋಗಿ ಅಡದೆಚ್ಚ ಅಂದರೆ ಬಾಣತಿಯರಿಗೆ ಹೆಚ್ಚ ಅಂತೇಳಿ ಕೊಡ್ತಾರೆ. ಅದರಲ್ಲಿ ಮಗುವಿಗೂ ಬೇಕಾಗಿರೋದು ಹಾಗೂ ಬಾಣತಿಯರಿಗೂ ಬೇಕಾಗಿರೋದನ್ನು ಹಾಕಿರ್ತಾರೆ. ಈ ರೀತಿಯಾಗಿ ನಿಮ್ಮ ಮಗುನೂ ಕೂಡ ಮೈ ಮುರಿತಾ ಇದ್ದರೆ ಅದಕ್ಕೆ ಇಲ್ಲಿದೆ ಪರಿಹಾರ. ಏನಪ್ಪ ಅಂದರೆ ಅದು ಬಾಣತಿ ಹೆಚ್ಚ ಅಂತೇಳಿ ಕೊಡ್ತಾರಲ್ವ, ಅದರಲ್ಲಿ ಒಂದು ಒಡಮುರಿಕಾಯಿ ಅಂತೇಳಿ ಹಾಕಿರ್ತಾರೆ. ನಾನು ಫಸ್ಟ್
ಫೋಟೋದಲ್ಲಿ ಇದೆಯಲ್ವಾ,
ಶೇರ್ ಮಾಡ್ಕೊಂಡಿದ್ದೀನಿ. ಆ ರೀತಿಯಾಗಿ ಅದನ್ನು ಅದರಲ್ಲಿ ಹೆಚ್ಚದಲ್ಲಿ ಹಾಕಿಟ್ಟಿರ್ತಾರೆ. ಅದನ್ನು ನಾವು ಸಪ್ರೇಟ್ ಮಾಡಿಕೊಂಡು ಮಗುವಿಗೆ ಸ್ನಾನ ಮಾಡಿಸ್ತಿರ್ಬೇಕಾದ್ರೆ ಮೈಗೆ ಹಚ್ಚಿ ಸ್ನಾನ ಮಾಡಿಸೋದ್ರಿಂದ, ಅಂದರೆ ಎಣ್ಣೆ ಹಚ್ಚಿ ಮಸಾಜ್ ಮಾಡ್ತೀವಲ್ವ, ಆ ಎಣ್ಣೆಲೇ ನಾವು ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಈ ರೀತಿ ತೋರಿಸ್ತಾ ಇದ್ದಾರಲ್ವ, ಈ ರೀತಿಯಾಗಿ ನಾವು ಮಗುವಿಗೆ ಎಣ್ಣೆ ಮಸಾಜ್ ಮಾಡೋಕ್ಕಂತಲೇ ಎಣ್ಣೆ ಇಟ್ಟಿರ್ತೀವಿ. ಅದು ಯಾವುದೇ ಎಣ್ಣೆ ಆಗಿರ್ಬೋದು. ಈ ರೀತಿ ಬಾಣಂತಿ ಹೆಚ್ಚ ಅಂತೇಳಿ ಅಂಗಡಿಗಳಲ್ಲಿ ಸಿಗುತ್ತೆ, ನೀವು ಕೇಳಿದ್ರೆ ಕೊಡ್ತಾರೆ. ಇದು ನ್ಯಾಚುರಲ್ ಆಗಿ ಗ್ರಂಥಿಗೆ ಅಂಗಡಿಗಳಲ್ಲೇ ಸಿಗೋದು. ನ್ಯಾಚುರಲ್ ಆಗಿ ಗಿಡದಿಂದನೇ ಇದನ್ನು ರೆಡಿ ಮಾಡಿರ್ತಾರೆ. ಹಾಗಾಗಿ ಇಂಥದನ್ನು ತಂದು ಮಗುವಿಗೆ ಸ್ನಾನ ಮಾಡಿಸೋ ಎಣ್ಣೆಯಲ್ಲಿ ಹಾಕಿಬಿಟ್ಟು ಸ್ನಾನ ಮಾಡಿಸಿ, ಎಣ್ಣೆಲೇ ಅದು ನೆಂದರೆ ಅದರದ್ದು ಏನು ಫ್ಲೇವರ್ ಇರುತ್ತಲ್ವ, ಅದಕ್ಕೂ ಒಂದು ಶಕ್ತಿ ಇರುತ್ತೆ, ಅಂದರೆ ಆರೋಗ್ಯ ರೀತಿಯಾದ ಶಕ್ತಿ ಇರುತ್ತೆ. ಅದರಲ್ಲಿ ಹಾಕಿಬಿಟ್ಟು ಮಗುವಿಗೆ ದಿನಾಲೂ ಸ್ನಾನ ಮಾಡಿಸೋದ್ರಿಂದ ಮಗು ಮೈ ಮುರಿಯೋದು ಕಡಿಮೆ ಮಾಡುತ್ತೆ. ಹಾಗೂ ಒಂದು ಬಟ್ಟೆಯಲ್ಲಿ ಇನ್ನೊಂದನ್ನು ಎರಡು ಕೊಟ್ಟಿರ್ತಾರೆ, ಅದರಲ್ಲಿ ಒಂದನ್ನು ಎಣ್ಣೆಯಲ್ಲಿ ಹಾಕಿ ಸ್ನಾನ ಮಾಡಿಸೋದು, ಇನ್ನೊಂದನ್ನು ಈ ರೀತಿಯಾಗಿ ಬಟ್ಟೆಯಲ್ಲಿ ಗಂಟು ಕಟ್ಟಿ ಮಗು ಮಲಗೋ ತೊಟ್ಲಿಗೆ ಕೂಡ ನಾವಿಲ್ಲಿ ಕಟ್ಟಬೇಕಾಗತ್ತೆ. ಹಾಗಿದ್ರೆ ಹಿರಿಯರು ಯಾವುದೇ ರೀತಿಯಾಗಿ ಬೇಕಂತಲೇ ಯಾವುದೂ ಮಾಡಿರೋದಿಲ್ಲ, ಎಲ್ಲನೂ ರೀಸನ್ ವೈಸಾಗೇ ಮಾಡಿರ್ತಾರೆ. ಹಾಗಾಗಿ ಇದನ್ನು ಕೂಡ ಟ್ರೈ ಮಾಡಿ. ನಾನು ಟ್ರೈ ಮಾಡಿದೆ, ನಮ್ಮ ಮಗು ಮುಂಚೆ ರೀತಿಯಾಗಿ ಮೈ ಮುರಿತಾ ಇಲ್ಲ, ಕ್ರಮೇಣ ಕಡಿಮೆ ಆಗ್ತಾ ಬರುತ್ತೆ. ಇವತ್ತು ಕಟ್ಟಿದ್ವಿ, ಬೆಳಗ್ಗೆ ಕಟ್ಟಿದ್ವಿ, ಸಾಯಂಕಾಲ ಕಡಿಮೆ ಆಗಿಲ್ಲ ಅಂತೇಳಿ ಹೇಳೋಕ್ಕೆ ಇದು ಇಂಗ್ಲೀಷ್ ಮೆಡಿಸಿನ್ ಅಲ್ಲ, ನಿಧಾನವಾಗಿ ಕೆಲಸ ಮಾಡುತ್ತೆ. ನಿಮ್ಮ ಮನೇಲೂ ಹುಟ್ಟಿದ ಕೂಸುಗಳು ಇದ್ದರೆ ಈ ರೀತಿಯಾದನ್ನು ಟ್ರೈ ಮಾಡಿ, ನಿಮಗೂ ಕೂಡ ರಿಸಲ್ಟ್ ಗೊತ್ತಾಗುತ್ತೆ. ಅಂದರೂ ನಾರ್ಮಲಾಗಿ ಎಲ್ಲರೂ ಮಕ್ಕಳು ಹುಟ್ಟಿದ ತಕ್ಷಣವೇ ಈ ರೀತಿಯಾಗಿ ಇರೋದನ್ನು ಫಾಲೋ ಮಾಡೇ ಮಾಡ್ತಾರೆ ಮನೆಯಲ್ಲಿ ಹಿರಿಯರು. ನೀವು ಕೂಡ ಫಾಲೋ ಮಾಡಿ. ಇದನ್ನು ನಾವು ಒಡಮುರ್ಕಾಯಿ ಅಂತೇಳಿ ಕರಿತೀವಿ. ನಿಮ್ಮ ಸೈಡ್ ಇದನ್ನು ಏನಂತ ಕರೀತಾರೆ ಅಂತ ಕಮೆಂಟ್ ಮಾಡಿ. ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇದೇ ರೀತಿಯಾಗಿ ಹೆಲ್ಪ್ಫುಲ್ ಟಿಪ್ಸ್ ಬೇಕು ಅಂದರೆ ನಮ್ಮ ಶ್ರುತಿ ಲೋಕ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್.